Welcome back my YouTube channel. ಇದು ಗೌರಿ ಹಬ್ಬದ ವಿಡಿಯೋ ಲೇಟಾಗಿ ಬಂತು. ರಂಗೋಲಿ ಬಿಡಿಸಿ ಇದೆಲ್ಲ ಸಾಯಂಕಾಲದ್ದು ಡೆಕೋರೇಷನ್ನು. ಗೌರಿನ ಪೂಜೆ ಮಾಡಿ ನೈವೇದ್ಯ ಮಾಡಿ ಇದೊಂದು ಗೌರಿ ಹಬ್ಬದ ತಯಾರಿ. ಗೌರಿ ಹಬ್ಬ ಅಲಂಕಾರ ಮಾಡಿ ಎಲ್ಲ ನಮ್ಮ ಅಕ್ಕ ಮಾಡಿದರು. ಗುಲ್ಬರ್ಗದಲ್ಲಿ ಅಲಂಕಾರ ಮಾಡಿ ಬಂದರಿಯ ಜನಕ್ಕೆ ಉಡಿ ತುಂಬಿ. ಇದು ಇದೆಯಲ್ಲ, ಇದು ಬೆಳ್ಳಿದು ದೀಪಗಳು. ಇದು ಪಕ್ಕಕ್ಕಿದೆಯಲ್ಲ ಅದು ಕರೆಂಟಿಂದು, ಎಲ್ಲ ಬೆಳ್ಳಿ ಸಾಮಾನ. ಈ ಸಲ ಸಿಂಪಲ್ಲಾಗಿ ಮಾಡಿದ್ದಾಳೆ. ಪ್ರತಿ ವರ್ಷವೂ ಗ್ರ್ಯಾಂಡಾಗಿ ಮಾಡ್ತಿದ್ಲು, ಈ ವರ್ಷ ಸಿಂಪಲ್ಲಾಗಿ ಮಾಡಿದ್ದಾಳೆ. ಗೌರಿ ಹಬ್ಬಕ್ಕೆ ಮೊಸರನ್ನ ಸಾಸಿವೆ ಬುತ್ತಿ ಅಂತಾರಲ್ಲ, ಆ ಥರ ಮಾಡಿದರು. ಎಲ್ಲ ನಮ್ಮಮ್ಮ ಮಾಡಿದರು. ನಾನು ಸ್ವಲ್ಪ ಹೆಲ್ಪು ಮಾಡಿದ್ದೆ. ಸಾಸಿವೆ ಬುತ್ತಿ ಮತ್ತು ಮೊಸರನ್ನ ಕೇಸರಿ ಬಾತು ಮಾಡಿದರು. ಇದು ಸಿಂಪಲ್ಲಾಗಿ ಎಲ್ಲರೂ ಯಾವ ಥರ ಮಾಡ್ತಾರೋ ಆ ಥರ. ರೆಸಿಪಿ ಬೇಕಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀವಿ. ಈಗ ಹಂಗೆ ಸ್ವಲ್ಪ ವಿಡಿಯೋನ ಮಾಡ್ಕೊಂಡಿದ್ದೀನಿ.
ಮೊಸರು ಗಟ್ಟಿ ಇದ್ರೆ ಸ್ವಲ್ಪ ನೀರು ಹಾಕು. ಮೊಸರು ಬುತ್ತಿ ಕಟ್ಟವಾಗ ಅವು.
ವಿಡಿಯೋ ಮಾಡುವಾಗ ಸ್ವಲ್ಪ ಏನೋ ಮಿಸ್ ಆಯಿತು. ತಯಾರಿತ್ತಲ್ಲ, ನಮ್ಮ ಮಗು ಬೇರೆ ನಡಬಾರ್ದೆಲ್ಲ ಕರಿತಿದ್ಲು.
ಉಪ್ಪು ನೀರು ಹಾಕಿ. ಆ್ಯಕ್ಚುಲಿ ಮೊಸರನ್ನಾಗ ಮೆತ್ತಗಿರ್ಬೇಕು ಸ್ವಲ್ಪ.
ಸೊ ಅದಕ್ಕಾಗಿ ವಿಡಿಯೋದಲ್ಲಿ ಪೂರ್ತಿಯಾಗಿ ಮಾಡ್ಕೊಳಕ್ಕಾಗಲಿಲ್ಲ. ಸ್ವಲ್ಪ ಹೇಗೆ ಬಂತು ಆ ಥರ ವಿಡಿಯೋ ಮಾಡ್ಕೊಂಡಿದ್ದೀನಿ.
ಅವ ಫ್ಯೂಚರ್ ಗೊತ್ತಿಲ್ಲ ನಮ್ಮ ಶಶಿ ಮೊದ್ಲ ನಿಷೇಧಿದಾಗ ಮುಟ್ಟಿಗೆ.
ವಿಡಿಯೋ ಇಷ್ಟೇ.
ಸ್ವಲ್ಪ ನೀರು.
ಏನಾರ ವಿಡಿಯೋದಲ್ಲಿ ಮಿಸ್ಟೇಕ್ ಬಂದರೆ ಪ್ಲೀಸ್ ಕ್ಷಮಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟೇಸ್ಟ್ ಅಂತೂ ಸೂಪರ್ ಆಗಿತ್ತು. ಮೊಸರನ್ನ, ಸಾಸಿವೆ ಬುತ್ತಿ ಇದನ್ನೆಲ್ಲ ಟೇಸ್ಟ್ ನೋಡಿ ನಾವು ವಿಡಿಯೋ ತಕ್ಕೊತಿದ್ದೀವಿ. ಪೂಜೆ ಅಂತೂ ಸಮಾಧಾನದಿಂದ ಸಿಂಪಲ್ಲಾಗಿ ಚೆನ್ನಾಗಾಯಿತು. ಮತ್ತು ನೆಕ್ಸ್ಟ್ ಬಾಲ್ ಬರ್ತೀನಿ. Thank you, bye bye, take care.